ಬೆಂಗಳೂರಿನ ಪೋಶ್ ಪ್ರದೇಶದಲ್ಲಿ ರಂಜನ್ ಸರ್ ಹೊಸ ಮನೆ ಕಟ್ಟಿಸಿದ್ದಾರೆ. ಇಂದು ರಂಜನ್ ಸರ್ ಹೊಸ ಎಸಿ ತಗೊಳ್ಳಲು ಹೊರಟಿದ್ದಾರೆ. ಶೋರೂಮ್ನ ಸೆಲ್ಸ್ಮ್ಯಾನ್ ಅವರಿಗೆ ಒಂದು ಹೊಸ ಬ್ರ್ಯಾಂಡ್ನ ಎಸಿ ತೋರಿಸಿದರು. ಈ ಬ್ರ್ಯಾಂಡ್ ಕೆಲವೇ ದಿನಗಳ ಹಿಂದೆ ಲಾಂಚ್ ಆಗಿತ್ತು. ರಂಜನ್ ಅವರು ಈ ಹೊಸ ಬ್ರ್ಯಾಂಡ್ನ ವಾರಂಟಿ, ಬೆಂಗಳೂರಿನ ಸರ್ವಿಸ್ ಸೆಂಟರ್ ಲೊಕೇಶನ್ ಮತ್ತು ಒಮ್ಮೆ ಎಸಿ ಕೆಟ್ಟರೆ ಹೊಸ ಭಾಗಗಳ ಲಭ್ಯತೆ ಬಗ್ಗೆ ಪ್ರಶ್ನಿಸಿದರು. ಆದರೆ ಸರಿಯಾದ ಉತ್ತರ ಸಿಗಲಿಲ್ಲ. ಕಸ್ಟಮರ್ ಕೇರ್ಗೆ ಕರೆ ಮಾಡಿದಾಗ ಆ ನಂಬರ್ ಇನ್ವ್ಯಾಲಿಡ್ ಎಂದು ಬಂತು. ಮುಂದೆ ಇನ್ನೇನು, ರಂಜನ್ ಅವರು ಮ್ಯಾನೇಜರ್ಗೆ ದೂರು ಸಲ್ಲಿಸಿ ಅಲ್ಲಿಂದ ಹೊರಟು ಹೋದರು. ಯಾವಾಗ ನೀವು ಇಂತಹ ವರ್ಷಗಳಲ್ಲಿ ಒಮ್ಮೆ ಖರೀದಿಸುವ ವಸ್ತುವನ್ನು ಖರೀದಿಸಿದರೆ ಒಂದು ಭರವಸೆ ಇರುವ ಬ್ರಾಂಡ್ನಿಂದ ಖರೀದಿಸಿ. ನಾವು Kaveri Water Tanks 35 ವರ್ಷಗಳಿಂದ ವಾಟರ್ ಸ್ಟೋರೇಜ್ ಎಕ್ಸ್ಪರ್ಟ್ಸ್. ನಿರಂತರವಾಗಿ ಹೊಸ ತಂತ್ರಜ್ಞಾನವನ್ನು ಬಳಸಿ ನಾವು ತಯಾರಿ ಮಾಡುತ್ತೀವಿ ಉನ್ನತ ಗುಣಮಟ್ಟದ Water Storage Tanks ಕಡಿಮೆ ದರದಲ್ಲಿ. ದೀರ್ಘಕಾಲ ಚಲಿಸುವ Tanks ಫಾರ್ ವೆಲ್ನೆಸ್. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ವೆಬ್ಸೈಟ್ www.kaveritanks.comಗೆ ಭೇಟಿ ನೀಡಿ.